ಹಾಯ್ ಎಲ್ಲರಿಗೂ, welcome to my YouTube channel Rakshitha's mini vlog. First time ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಇದು ನನ್ನ ಫ್ರೈಡೇ ವ್ಲಾಗ್ ಆಗಿತ್ತು. ಬೆಳಗ್ಗೆ ನಾನು ಬೇಗ ಎದ್ದು ಸ್ನಾನ ಮಾಡ್ಕೊಬಿಟ್ಟು ಮನೆ ಕಸ ಗುಡಿಸಿ ಮನೇನ ಒರೆಸ್ಕೊಂಡ್ಬಿಟ್ಟೆ. ಅದಾದಮೇಲೆ ನನ್ನ ಎಲ್ಲ ಕೆಲಸನೂ ನಾನು ಹಿಂದಿನ ದಿನವೇ ಮುಗಿಸ್ಕೊಂಡಿದ್ದಿದ್ದರಿಂದ ಅಷ್ಟೊಂದು ಕೆಲಸ ಇರಲಿಲ್ಲ ನನಗೆ. ಸೊ ರಂಗೋಲಿ ಬಿಡೋದೊಂದು ಬ್ಯಾಲೆನ್ಸ್ ಇಟ್ಕೊಂಡಿದ್ದೆ. ನನಗೆ ರಂಗೋಲಿ ಬಿಡೋಕ್ಕೆ ಬರ್ದಲೇ ಇರೋ ಕಾರಣ ನಾನು ಈ ಥರ ಮಾಡೆಲ್ ಯೂಸ್ ಮಾಡಿಬಿಟ್ಟು ಒಂದು ಕ್ಯೂಟಾಗಿರೋ ರಂಗೋಲಿನ ಬಿಟ್ಕೊಂಡೆ. ಆ್ಯಕ್ಚುಲಿ ಈ ಮಾಡೆಲ್ನ ನಾನು ಮದುವೆ ಆಗಿ ಇಲ್ಲಿಗೆ ಬಂದಾಗಲೇ ಬರುವಾಗಲೇ ಇದನ್ನ ತೊಗೊಂಡು ಬಂದಿದ್ದೆ. ಯಾಕಂದರೆ ನನಗೆ ರಂಗೋಲಿ ಬಿಡೋಕ್ಕೆ ಬರಲ್ವಲ್ಲ, ಅಟ್ಲೀಸ್ಟ್ ಇದನ್ನು ಯೂಸ್ ಮಾಡಿ ರಂಗೋಲಿ ಬಿಡ್ಬೋದಲ್ಲ ಅನ್ನೋದಕ್ಕೋಸ್ಕರ ಇದನ್ನು ತೊಗೊಂಡು ಬಂದಿದ್ದೆ ನಾನು. ಆ್ಯಂಡ್ ಬೇಗ ಬೇಗ ಕಲರ್ ಪೌಡರ್ನೆಲ್ಲ ಯೂಸ್ ಮಾಡಿ ರಂಗೋಲಿ ಬಿಟ್ಕೊಂಡು ಮುಗಿಸ್ಕೊಂಡೆ. ಅದಾದಮೇಲೆ ಆಲ್ಮೋಸ್ಟ್ ಸ್ವಲ್ಪ ಕೆಲಸಗಳೆಲ್ಲ ಆಗಿತ್ತು. ನಮ್ಮ ಅತ್ತೆನೂ ಬೇಗ ಎದ್ದಿದ್ರು. ಸೊ ಅವ್ರಿಗೆ ದೇವ್ರ ಪೂಜೆ ಕೆಲಸನ ಅವ್ರಿಗೆ ಬಿಟ್ಬಿಟ್ಟು ನಾನು ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಇದು ರಂಗೋಲಿ ಹಾಕಾದಮೇಲೆ ನಾನು ಬೇಗ ಕಾಫಿನ ಮಾಡಿಬಿಟ್ಟು ಎಲ್ಲರಿಗೂ ಕೊಟ್ಟೆ. ಆ್ಯಕ್ಚುಲಿ ಮಾವ ವಾಕ್ ಹೋಗಿದ್ರು, ಅವ್ರು ಇರಲಿಲ್ಲ. ನಾವು ಮೂರು ಜನ ಕಾಫಿನ ಕುಡ್ಕೊಂಡ್ವಿ. ಪಾಪ ಇನ್ನೂ ಎದ್ದಿರಲಿಲ್ಲ. ಸೊ ರಾತ್ರಿಯೇ ಕಡಲೆಬೇಳೆ ನೆನೆ ಹಾಕಿದ್ರು. ಸೊ ಅದನ್ನು ನಾನು ಸೋರು ಹಾಕಿದ್ದೆ. ಆ್ಯಂಡ್ ದೋಸೆ ಹಿಟ್ಟಿದ್ದಿದ್ದರಿಂದ ಅದಕ್ಕೆ ಬೀನ್ಸ್ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ನಾನು ಸ್ವಲ್ಪ ಪಲ್ಯದ ಬದಲು ಗೊಜ್ಜು ಮಾಡೋದೇ ಜಾಸ್ತಿ, ಅದಕ್ಕೋಸ್ಕರ ರುಬ್ಕೊಂಡು ಇಟ್ಕೊಂಡೆ ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ. ಆ್ಯಂಡ್ ಹಾಗೆ ಪಲ್ಯ ಮಾಡೋದಕ್ಕೆ ಏನೇನು ಬೇಕು ಈರುಳ್ಳಿ, ಟೊಮೊಟೊ ಅದನ್ನೆಲ್ಲ ಹೆಚ್ಚಿಟ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು, ಹಾಗೆ ಸ್ವಲ್ಪ ಹೀರೆಕಾಯಿ ಮತ್ತು ಆಲೂಗೆಡ್ಡೆ ಇತ್ತು. ಸೊ ಅದನ್ನು ಆ್ಯಡ್ ಮಾಡಿಕೊಂಡೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಆ್ಯಡ್ ಮಾಡಿಕೊಂಡು ಬೀನ್ಸ್ನೆಲ್ಲ ಹೆಚ್ಚಿಟ್ಕೊಂಡು ಅದಕ್ಕೆ ಹಾಕಿ ಒಂದು ಸಿಂಪಲಾಗಿ ಒಂದು ಗೊಜ್ಜು ಥರ ಮಾಡ್ಕೊಂಡ್ವಿ ದೋಸೆಗೆ. ಆ್ಯಕ್ಚುಲಿ ದೋಸೆ ಮತ್ತು ಗೊಜ್ಜೆ ಟಿಫನ್ನು ಬೆಳಗ್ಗೆದು ನಮ್ಮದು. ಆ್ಯಂಡ್ ಅದೆಲ್ಲ ಆಗಾದಮೇಲೆ ನಾನು ಅದೇ ಗ್ಯಾಪಲ್ಲಿ ಹೋಳಿಗೆಗೆ ನಮ್ಮ ಅತ್ತೆ ಬೇಯಕ್ಕೆ ಹಾಕಿದರು ಹೋಳಿಗೆ ಮಾಡೋದಕ್ಕೋಸ್ಕರ. ಆ್ಯಂಡ್ ಆಚೆ ಹೋಳಿಗೆ ಬೇಯಕ್ಕೆ ಹಾಕಿರ್ಬೇಕಾದ್ರೆ ನಾನು ಈಚೆ ಪಾಪುಗೆ ಊಟ ಮಾಡಿಸೋಣ ಅಂತ ಹೇಳಿಬಿಟ್ಟು ಸರಿನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಇದು ರಾಗಿ ಸರಿ. ನಾನು ಪಾಪಗೆ ಮಾರ್ನಿಂಗ್ ರಾಗಿ ಸರಿ ಕೊಡ್ತೀನಿ, ಮಧ್ಯಾಹ್ನ ಅನ್ನ ಕೊಡ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಹೋಳಿಗೆ ಬೇಯಕ್ಕೆ ಇಟ್ಟಿದ್ವಲ್ಲ ಅದನ್ನೆಲ್ಲ ಬಸ್ದಾದ್ಮೇಲೆ ಅದರದ್ದೇ ಸಾಂಬಾರು ಮಾಡೋದು ಇಲ್ಲಿ ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ. ಸೊ ಅದಕ್ಕೋಸ್ಕರ ನಾನು ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೆ. ಮಾಮೂಲಿ ಮಸಾಲೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಮತ್ತು ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಎಣ್ಣೆಲಿ ಹುರ್ಕೊಂಡು ಇಟ್ಕೊಂಡಿದ್ದೆ. ಪಾಪುಗೆ ಊಟ ಮಾಡಿಸೋಣ ಅಂತ ಬಂದೆ. ಆ್ಯಕ್ಚುಲಿ ಅವಳು ಒಂದು ವೀಕಿಂದ ಏನೂ ತಿಂತಾನೇ ಇಲ್ಲ, ಬರೀ ಹಾಲಷ್ಟೇ ಕುಡಿತಾ ಇರೋದು ಜ್ವರ ಬಂದಿರೋದ್ರಿಂದ. ಸೊ ಡೈರಿ ಮಿಲ್ಕ್ ತೋರಿಸಿ ಆಟ ಆಡಿಸ್ಕೊಂಡು ಆಟ ಆಡಿಸ್ಕೊಂಡು ಒಂದು ಎರಡು ಸ್ಪೂನ್ ತಿನ್ನಿಸ್ದೆ. ಅದಕ್ಕೂ ಮೀರಿ ಅವಳು ತಿನ್ನಲಿಲ್ಲ, ಸೀದಾ ಬಿಟ್ಟೆ ಅವಳನ್ನ. ಆ್ಯಕ್ಚುಲಿ ಅವಳಿಗೆ ಸ್ನಾನನೂ ಮಾಡಿಸಿಲ್ಲ ಇವತ್ತು ನಾನು. ಆಮೇಲೆ ವಡೆ ಮಾಡೋದಕ್ಕೋಸ್ಕರ ನೆನೆ ಹಾಕಿದ್ನಲ್ಲ, ಸೊ ಅದಕ್ಕೆಲ್ಲ ಹೆಚ್ಚಿಕೊಟ್ಟೆ. ನಮ್ಮ ಅತ್ತೆ ಈ ಥರ ಕಲಸಿ ಇಟ್ಕೊಂಡಿದ್ರು, ವಡೆ ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಂಡ್ರು. ನಾನು ಅದೇ ಗ್ಯಾಪಲ್ಲಿ ಹೋಳಿಗೆ ಸಾರಿಗೆಲ್ಲ ಫ್ರೈ ಮಾಡಿ ಇಟ್ಟಿದ್ದೆನಲ್ಲ, ಸೊ ನೀಟಾಗಿ ಅದನ್ನು ರುಬ್ಬಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ರುಬ್ಬೋದಕ್ಕೆ ಎಲ್ಲದನ್ನು ಹಾಕ್ಕೊಂಡು ನಾನು ಹೋಳಿಗೆ ಸಾಂಬಾರನ್ನ ಮಾಡಿದೆ. ಆ್ಯಕ್ಚುಲಿ ಇದಕ್ಕೆ ಹೋಳಿಗೆ ಸಾಂಬಾರು ಅಂತಲೇ ಕರೀತಾರೆ.
ಸೊ ಹೋಳಿಗೆ ಸಾರನ್ನ ನಾನು ಬೇಗ ಬೇಗ ಮಾಡಿಕೊಂಡು ಅದಾದಮೇಲೆ ನಮ್ಮತ್ತೆ ಕೋಸಂಬರಿ ಮಾಡು ಅಂತ ಅಂದರು ಸ್ವಲ್ಪ. ಸೊ ಆಲ್ರೆಡಿ ನಾನು ಹೆಸರುಬೇಳೆನ ನೆನೆ ಹಾಕಿದ್ದೆ. ಸೊ ಅದಕ್ಕೋಸ್ಕರ ಅದಕ್ಕೂ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ನೆನೆಸಿಟ್ಟಿರೋ ಹೆಸರುಬೇಳೆನೂ ಹಾಕ್ಕೊಂಡು ಎಲ್ಲ ಹೆಚ್ಚಿಟ್ಕೊಂಡಿದ್ದರಿಂದ ಬೇಗ ಬೇಗ ಕೆಲಸನ ನಾನು ಮುಗಿಸ್ಕೊಬಿಟ್ಟೆ. ಆ್ಯಂಡ್ ಇದನ್ನು ಹಾಕಿ ಕೋಸಂಬರಿನೂ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ ಬೇಗನೆ. ಅದಾದಮೇಲೆ ನಮ್ಮತ್ತೆ ಬಾಗಿನಕ್ಕೆ ಕಾಯಿನೆಲ್ಲ ಜೋಡಿಸು ಅಂತ ಅಂದರು. ಸೊ ಹಾಗಾಗಿ ಕಾಯಿನೆಲ್ಲ ಎಲೆ ಎಲ್ಲ ತಂದು ಕೊಟ್ಟರು ಅವರನ್ನೇ ನಾನು ಕೂತಲ್ಲಿಗೆ. ಸೊ ಅದನ್ನೆಲ್ಲ ನಾನು ಅರೇಂಜ್ ಮಾಡಿ ಇಟ್ಕೊಂಡೆ. ಅದೆಲ್ಲ ಅರೇಂಜ್ ಮಾಡಾದಮೇಲೆ ನಮ್ಮತ್ತೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬಂದರು. ಅವ್ರು ಹೋಗಿ ಬಂದಾದಮೇಲೆ ನಾನು ಬಾಗಿನ ಅಷ್ಟೊತ್ತಿಗೆ ನಾನು ನೀಟಾಗಿ ರೆಡಿ ಮಾಡೆಲ್ಲ ಆಗಿತ್ತು, ಹೂವಿನ ಜೊತೆ ಜೋಡಿಸಿ ಇಟ್ಟಿದ್ದೆ. ಆಮೇಲೆ ನಮ್ಮತ್ತೆ ಬಂದು ಪೂಜೆ ಮಾಡಿದರು ದೇವರಿಗೆ. ದೇವ್ರಿಗೆ ಅವ್ರು ಪೂಜೆ ಮಾಡಾದಮೇಲೆ ಆ್ಯಕ್ಚುಲಿ ನಾನು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅವ್ರು ಫಸ್ಟ್ ಪೂಜೆ ಮಾಡಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ ನಾನು. ಅವರು ಪೂಜೆ ಮಾಡಾದಮೇಲೆ ನಾನು ಪೂಜೆ ಮಾಡೋಣ ಅಂದ್ಕೊಂಡು ಫೈನಲಿ ಪೂಜೆ ಮಾಡಿದೆ ನಾನು. ಆ್ಯಕ್ಚುಲಿ ನಾನೇನು ರೆಡಿ ಆಗಿರಲಿಲ್ಲ, ಸಿಂಪಲಾಗಿ ಒಂದು ಕುರ್ತಿ ಮತ್ತು ಒಂದು ಪ್ಯಾಂಟ್ ಹಾಕ್ಕೊಂಡಿದ್ದೆ ಅಷ್ಟೇ. ಯಾಕಂದರೆ ಸಂಜೆ ಟೈಮಿಗೆ ರೆಡಿ ಆಗೋಣ, ಯಾಕಂದರೆ ಕುಂಕುಮಕ್ಕೆ ಎಲ್ಲರೂ ಬರ್ತಾರೆ. ಸೊ ನಾವು ಎಲ್ಲರ ಮನೆಗೂ ಹೋಗಬೇಕಾಗಿರೋದ್ರಿಂದ ಆಗ ರೆಡಿ ಆಗೋಣ ಅಂದ್ಕೊಂಡು ಹಾಗೆ ಸಿಂಪಲಾಗಿ ಒಂದು ಪೂಜೆ ಮಾಡಿಕೊಂಡು ಆಮೇಲೆ ಟಿಫನ್ಗೆ ಸಿಕ್ಕಾಪಟ್ಟೆ ಹಸಿವಾಗ್ತಾಯಿತ್ತು. ಸೊ ಬೇಗ ಬೇಗ ಟಿಫನ್ ತಿಂದ್ಕೊಂಡೆ ನಾನು. ನಾನು ತಿಂಡಿ ತಿನ್ನೋ ಗ್ಯಾಪಲ್ಲಿ ನಮ್ಮತ್ತೆ ಹೋಳಿಗೆ ಮತ್ತು ವಡೆನ ಮಾಡ್ಕೊಂಡಿಟ್ಕೊಂಡ್ರು. ಸೊ ಅದನ್ನು ಮಾಡಿ ಮತ್ತೆ ಅದನ್ನು ನೈವೇದ್ಯಕ್ಕಿಟ್ಟು ಮತ್ತೆ ಇನ್ನೊಂದು ಸಲ ಪೂಜೆ ಮಾಡಿದರು. ಅದಾದಮೇಲೆ ಅವರು ಟಿಫನ್ ತಿಂದಿದ್ದು, ಅಲ್ಲಿವರೆಗೂ ಟಿಫನ್ ತಿಂದಿರಲಿಲ್ಲ. ಆಮೇಲೆ ಪಾಪು ಹುಷಾರಿಲ್ದಲ್ಲಿರೋದ್ರಿಂದ ಸಿಕ್ಕಾಪಟ್ಟೆ ರಗಳೆ ಮಾಡ್ತಿದ್ಲಲ್ಲ, ಸೊ ಅವಳ ಜೊತೆ ಹಾಗೆ ಮಲ್ಕೊಂಡ್ವಿ ನಾವು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಎಲ್ಲ ಮಾಡಾದಮೇಲೆ ಅವಳಿಗೆ ಮಧ್ಯಾಹ್ನದಷ್ಟೊತ್ತಿಗೆ ಎಬ್ಬಿಸ್ಬಿಟ್ಟು ಪಾಪಕ್ಕೆ ಸ್ನಾನವೂ ಆಗಿರಲಿಲ್ಲ, ಬಟ್ಟೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅವಳಿಗೆ ಸ್ನಾನ ಮಾಡಿಸಿ ಕರ್ಕೊಂಡು ಬಂದೆ. ಆ ಗ್ಯಾಪಲ್ಲಿ ಮತ್ತೆ ನಮ್ಮ ಮನೆ ಕೆಳಗಡೆ ಇರೋರೊಬ್ಬರು ಪಾಪುಗೆ ಅಂತ ಹೇರ್ ಬೋ ತೊಗೊಂಬಂದಿದ್ರು. ಸಖತ್ ಕ್ಯೂಟಾಗಿತ್ತು ಅದು. ಅದನ್ನು ಇಸ್ಕೊಂಡಾದ್ಮೇಲೆ ಪಾಪುಗೆ ಹಠ ಮಾಡ್ತಿದ್ರು ಹಿಂಸೆ ಮಾಡಿ ಬಟ್ಟೆ ಹಾಕಿದೆ ನಾನು. ಒಂದೆರಡು ಫೋಟೋ ತೆಗಿಯೋಣ ಅಂತ ಅಂದ್ಕೊಬಿಟ್ಟು ಅವಳು ಅದರಲ್ಲಿ ಒಂದು ಹತ್ತು ನಿಮಿಷವೂ ಇರಲಿಲ್ಲ, ಅವಳಿಗೆ ಇರಿಟೇಟ್ ಆಗ್ತಿತ್ತು ಜ್ವರ ಇದ್ದಿದ್ದರಿಂದ. ಸೊ ನಾನು ಆ ಗ್ಯಾಪಲ್ಲಿ ಪೂಜೆ ಮಾಡೋಣ ಅಂತ ಬಂದೆ. ನಾನು ರೆಡಿ ಆಗಿದ್ನಲ್ಲ, ನಾನೊಂದು ಸಲ ಪೂಜೆ ಮಾಡಿ ಫೋಟೋಸ್ ಎಲ್ಲ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡು ಪೂಜೆ ಮಾಡೋಕ್ಕಂತ ಬಂದೆ. ನಾನು ಸಿಂಪಲ್ಲಾಗಿ ಊದ್ಬತ್ತಿ ಬೆಳಗ್ಬಿಟ್ಟು ಒಂದು ಮಂಗಳಾರತಿ ಮಾಡಿಕೊಂಡು ಎಲ್ಲರಿಗೂ ಮಂಗಳಾರತಿ ಕೊಟ್ಟೆ. ಆ್ಯಕ್ಚುಲಿ ಅತ್ತೆ ಒಂದು ಬೆಳಗ್ಗೆಯಿಂದ ಒಂದು ಮೂರು ನಾಲ್ಕು ಸಲ ಪೂಜೆ ಮಾಡಿದರು. ಸೊ ಸಂಜೆ ಟೈಮಿಗೆ ಪೂಜೆ ಮಾಡಿಬಿಟ್ಟು ಎಲ್ಲರ ಮನೆಗೂ ಕುಂಕುಮಕ್ಕೆ ಹೋಗಬೇಕು ಆ್ಯಂಡ್ ಎಲ್ಲರೂ ಬರ್ತಾರಲ್ವ, ಸೊ ಎಕ್ಸ್ಟ್ರಾ ಯಾರಾದರೂ ಬಂದರೆ ಅಂತ ಹೇಳ್ಬಿಟ್ಟು ಬಾಳೆಹಣ್ಣನ್ನು ತಾಂಬೂಲಕ್ಕಂತ ಇಟ್ಟಿದ್ವಿ. ಆ್ಯಂಡ್ ಅಷ್ಟೊತ್ತಿಗೆ ತಾಂಬೂಲಕ್ಕೆ ಬಂದಿದ್ದರು, ಎಲ್ಲರನ್ನೂ ಮುಂಚೆನೇ ಕರೆದಿದ್ವಲ್ಲ ಹಾಗಾಗಿ. ಆ್ಯಂಡ್ ಅವರಿಗೆ ನಮ್ಮ ಅತ್ತೆ ತಾಂಬೂಲ ಕೊಟ್ಟ ಕೊಡ್ತಾಯಿದ್ರು. ನಾನು ಆ ಪಾಪು ಅಳ್ತಿದ್ದಿದ್ದರಿಂದ ಸೊ ಅವಳಿಗೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಸ್ಬಿಟ್ಟು ಅವಳನ್ನು ಮಲಗಿಸ್ಕೊಬಿಟ್ಟೆ.
ಆಮೇಲೆ ನಮ್ಮ ಅತ್ತೆ ಮತ್ತೆ ಪೂಜೆ ಮಾಡಿದರು. ಯಾಕಂದರೆ ಅರ್ಧಕ್ಕೆ ಬ ಬಿಟ್ಟಿದ್ರಿಂದ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡ್ರು ಅವರು. ಅದಾದಮೇಲೆ ನನಗೆ ಎಲ್ಲರ ಮನೆಗೂ ಹೋಗಿ ಬಾ ಅಂತ ಅಂದರು. ನಾನು ಇನ್ನೇನು ಹೊರಗೆ ಹೋಗೋಣ ಅಂತ ಹೊರಟೆ. ಅಷ್ಟೊತ್ತಿಗೆ ಇನ್ನೊಬ್ಬರು ಕುಂಕುಮಕ್ಕೆ ಬಂದಿದ್ದರಿಂದ ನಾನೇ ಅವ್ರಿಗೆ ಕುಂಕುಮ ಕೊಟ್ಟೆ. ಅತ್ತೆ ಪೂಜೆ ಮಾಡ್ತಾಯಿದ್ರು ಇನ್ನೂ, ಅವ್ರ ಪೂಜೆ ಮುಗ್ದಿರಲಿಲ್ಲ. ಸೊ ಅವರು ಮತ್ತೆ ಸೀರೆ ಎಲ್ಲ ಉಟ್ಕೊಂಡು ನಮ್ಮ ಅತ್ತೆ ರೆಡಿಯಾಗಿ ಬಂದರು. ಯಾಕಂದರೆ ತುಂಬ ಜನ ಮನೇಲಿ ಕರೆದಿರೋದ್ರಿಂದ ನಾನೊಂದು ಸ್ವಲ್ಪ ಜನನ ಮನೆಗೆ, ಅತ್ತೆ ಒಂದು ಸ್ವಲ್ಪ ಜನನ ಮನೆಗೆ ಹೋಗೋದಕ್ಕೋಸ್ಕರ. ಆ್ಯಂಡ್ ನಾನು ಇದು ನಮ್ಮ ಮನೇಲೇ ಬಾಡಿಗೆಗಿರೋರ ಮನೆ. ಸೊ ಅವ್ರ ಮನೆಗೆ ಕುಂಕುಮಕ್ಕೆ ಅಂತ ಹೋದೆ. ಆ್ಯಂಡ್ ನಾನು ಹೋಗಿ ಕುಂಕು ದೇವರಿಗೆ ಅಕ್ಷತೆ ಹಾಕಿಬಿಟ್ಟು ಆಮೇಲೆ ಅವ್ರ ಹತ್ರ ತಾಂಬೂಲನ ಇಸ್ಕೊಂಡು ಬಂದೆ. ಆ್ಯಕ್ಚುಲಿ ನಾನೊಂದು ಹತ್ತು ಮನೆಗೆ ಹೋದೆ ಅನಿಸುತ್ತೆ, ನಮ್ಮ ಅತ್ತೆ ಒಂದು ಏಳು ಎಂಟು ಮನೆಗೂ ಹೋಗಿದ್ದರು. ಆಮೇಲೆ ಎಲ್ಲರೂ ನಮ್ಮ ಮನೆ ಒಬ್ಬರು ಹೋದಾಗ ಒಬ್ಬರು ಇರಬೇಕಲ್ವ, ಸೊ ನಾನು ಹೋದಾಗ ನಮ್ಮ ಅತ್ತೆ ಮನೇಲಿ ಇರ್ತಿದ್ದರು, ಅವರಿದ್ದ ಅವ್ರು ಹೋದಾಗ ನಾನು ಮನೇಲಿ ಇರ್ತಿದ್ದೆ. ಹಂಗೆ ಮಾಡಿಕೊಂಡು ಎಲ್ಲರ ಮನೆಯೂ ಮುಗಿಸ್ಕೊಂಡು ಬಂದ್ವಿ ನಾವು. ಆ್ಯಂಡ್ ಫೈನಲಿ ಕರೆಂಟು ಹೋಗಿತ್ತು. ನಾನು ಬೇರೆಯವ್ರ ಮನೆಗೆ ಹೋದಾಗ ಎಲ್ಲರ ಮನೇಲೂ ಜಾಸ್ತಿ ಕ್ಲಿಪ್ಸ್ ತೊಗೊಳಕ್ಕಾಗಲಿಲ್ಲ ನನಗೆ. ಆಮೇಲೆ ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಟೆಂಪಲ್ ಓಪನ್ ಮಾಡಿದರು. ಈ ಟೆಂಪಲ್ ನಮ್ಮ ಮನೆ ಎದುರುಗಡೆನೇ ಇರೋದು, ಸೊ ಯಾವಾಗಲೂ ಹೋಗ್ತಿರ್ತೀವಿ. ಸೊ ಓಪನ್ ಮಾಡಿದ್ರಲ್ಲ ಇವತ್ತು ಅಂತ ಹೇಳ್ಬಿಟ್ಟು ಹಾಗೆ ನಾನು ಟೆಂಪಲ್ಗೆ ಹೋದೆ. ಟೆಂಪಲ್ಗೆ ಹೋದಾಗ ಆ್ಯಕ್ಚುಲಿ ಅವ್ರು ಪೂಜೆ ಮಾಡಿಬಿಟ್ಟು ಕೊಟ್ಟರು, ನಾನು ಒಬ್ಬಳೇ ಹೋಗಿದ್ದಿದ್ದು. ಆಮೇಲೆ ಮಂಗಳಾರತಿನೆಲ್ಲ ತೊಗೊಂಡೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಪಾಪುನೂ ಕರ್ಕೊಂಡು ಬರ್ತೀನಿ ತಡಿ ಅಂತಂದರು. ಸೊ ವೆಯ್ಟ್ ಮಾಡ್ತಾಯಿದ್ದೆ, ಆಮೇಲೆ ಕರ್ಕೊಂಡು ಬಂದರು. ಪಾಪುಗೆ ತುಂಬ ದಿನದಿಂದ ಹುಷಾರಿರ್ಲಿಲ್ವಲ್ಲ, ಸೊ ಅವಳಿಗೊಂಚೂರು ತೀರ್ಥ ಹಾಕಿಸ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ನಾವು ಬಂದ್ವಿ. ಇವತ್ತು ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಇದೆ, because ಹೊರಗಡೆ ಕೂತ್ಕೊಂಡು ವಾಯ್ಸ್ ಕೊಡ್ತಿರೋದ್ರಿಂದ ಡಿಸ್ಟರ್ಬೆನ್ಸ್ ಇದೆ, ಸಾರಿ. ಆಮೇಲೆ ಪಾಪುಗೆ ನೀಟಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಒಂದು ಸ್ವಲ್ಪ ತೀರ್ಥದ ನೀರು ಹಾಕಿಸ್ಕೊಂಡು ಪ್ರಸಾದ ಕೊಟ್ಟರು, ಇಸ್ಕೊಂಡು ಸೀದಾ ಮನೆಗೆ ಬಂದ್ವಿ ನಾವು. ಆ್ಯಂಡ್ ಇನ್ನೊಂದು ಮನೆಗೆ ಹೋಗೋಕ್ಕಿತ್ತು, ಆ ಗ್ಯಾಪಲ್ಲಿ ನಾನು ಬೇಗ ಹೋಗಿ ಬಂದೆ. ಒಬ್ಬರು ಕರೆದಿರೋರ ಮನೆಗೆ ಹೋಗಿಲ್ಲ ಅಂದರೆ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊತಾರೆ. ಸೊ ಎಲ್ಲರ ಮನೆಯೂ ಕವರ್ ಮಾಡಿಕೊಂಡೆ. ಆ್ಯಂಡ್ ನಮ್ಮ ಮನೆಗೂ ಒಂದು ಸ್ವಲ್ಪ ಜನ ಮತ್ತೆ ಬಂದಿದ್ದರು. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. Thank you for watching. Next ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.